ಆರ್ ಎಸ್ ಎಸ್ಸಿನ ಮೇಲೆ ಇಲ್ಲ ಸಲ್ಲದ ಅವರ ಕ್ಯಾರೆಕ್ಟರೈಸೇಷನ್ ಮಾಡುವಂಥ ಮಟ್ಟಕ್ಕೆ ಈ ಕಾಂಗ್ರೆಸ್ಸಿನ ಪುಡಾರಿಗಳು, ಭ್ರಷ್ಟರು, ದ್ರೋಹಿಗಳು ಇಳೀತಾರೆ ಅಂತ ಆದರೆ ಆವಾಗಲೂ ನಾವು ಅದರ ವಿರುದ್ಧ ಧ್ವನಿ ಎತ್ತದೇ ಇದ್ದರೆ ಅದು ಆರ್ ಎಸ್ ಎಸ್ಸಿಗಷ್ಟೇ ಅಲ್ಲ, ಈ ದೇಶದ ಸಾತ್ವಿಕ ಪರಂಪರೆಗೆ ನಾವು ಮಾಡುವ ಅನ್ಯಾಯ. ಈ ನೂರು ವರ್ಷದಲ್ಲಿ ಆರ್ ಎಸ್ ಎಸ್ ಏನನ್ನ ಮಾಡಿದೆ ಅನ್ನುವಂಥ ಇಡೀಯದಾದಂಥ ಒಂದು ಬ್ಲೂ ಪ್ರಿಂಟ್ ಅನ್ನ ಇಟ್ಕೊಂಡು ಮಾತಾಡುವ ತಾಕತ್ತು ಆರ್ ಎಸ್ ಎಸ್ ಅನ್ನ ಪ್ರೀತಿಸುವ ಪ್ರತಿಯೊಬ್ಬ ಗಣವೇಶಧಾರಿಗೂ ಇದೆ, ಅದರ ಆಚೆ ಇರುವಂಥ ಸಾಮಾಜಿಕರಿಗೂ ಇದೆ ಅನ್ನೋದನ್ನ ನಿಮಗೆ ಹೇಳಬೇಕಾಗಿದೆ. ಮಹಿಳೆಯರ, ಅಬಲರ, ಅಸಹಾಯಕರ ಮಾನ, ಪ್ರಾಣ ಮತ್ತು ಅವರ ಇಡೀಯದಾದಂಥ ಒಂದು ಸ್ವಾಭಿಮಾನವನ್ನು ರಕ್ಷಿಸಲಿಕ್ಕೆ ಟೊಂಕ ಕಟ್ಟದಂಥ ಈ ದೇಶದ ನೆಲದ ಹೊಕ್ಕುಳಿಂದ ಹುಟ್ಟಿದ ಒಂದು ಸ್ವಾಭಿಮಾನಿ ಸಂಘಟನೆ. ಅಥವಾ ಗಣವೇಶಧಾರಿಗರು ಕುಡ್ಕೊಂಡು ಓಲಾಡ್ತಾರೆ ಹಾಗೆ ಹೇಗೆ ಅಂತ ಹೇಳ್ತೀರಲ್ಲ, ನೀವೇನಾದ್ರೂ ಅದನ್ನ ಸೇವಿಸ್ಕೊಂಡು ಅವತ್ತು ಮತ್ತಿನಲ್ಲಿದ್ದೀರ. ದೀಪ ಆರುವಾಗ ಉಜ್ವಲವಾಗಿ ಉರಿತದಂತೆ, ಆ ಥರದ ಕಥೆ ನಿಮಗೆ ನೆನಪಿಡಿ. ಆರ್ ಎಸ್ ಎಸ್ ಅನ್ನು ಮುಟ್ಟಿದ್ರಲ್ಲ, ಅದು ಯಾವ ರೀತಿ ನಿಮಗೆ ಅದು ಪ್ರತಿಕ್ರಿಯಿಸ್ತದೆ ಮತ್ತು ಯಾವ ರೀತಿ ನಿಮ್ಮನ್ನ ಹೆಡೆಮುರಿ ಕಟ್ತದೆ ಮತ್ತು ಯಾವ ರೀತಿ ನಿಮ್ಮನ್ನ ಮುಕ್ತಗೊಳಿಸ್ತದೆ ಈ ನೆಲದಿಂದ ಅನ್ನೋದನ್ನ ಕಾಲವೇ ನಿರ್ಧರಿಸ್ತದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಈಗಾಗಲೇ ಪ್ರಿಯಾಂಕ್ ಖರ್ಗೆ ಆರ್ ಎಸ್ ಎಸ್ಸಿನ ಮೇಲೆ ಸವಾರಿ ಮಾಡಲಿಕ್ಕೆ ಹೋಗಿ ಹೇಗೆ ಮುಖಭಂಗವನ್ನು ಮತ್ತು ಎಂಥ ಸವಾಲುಗಳನ್ನು, ಸುಡುವಿಕೆಯನ್ನು, ಕೆಡುವಿಕೆಯನ್ನು ಅವರು ಅನುಭವಿಸ್ತಾ ಇದ್ದಾರೆ ಅನ್ನೋದನ್ನು ಹಂತ ಹಂತವಾಗಿ ನಿಮಗೆ ನಾನು ಹೇಳ್ತಾ ಬಂದಿದ್ದೇನೆ. ಈಗ ಎಷ್ಟೇ ಇವರ ಮಾತನ್ನ ಇಗ್ನೋರ್ ಮಾಡಬೇಕು, ದುಷ್ಟಂ ದುರವರ್ಜಿತಂ, ದುಷ್ಟರೊಟ್ಟಿಗೆ ಯುದ್ಧವೂ ಸಲ್ಲ, ದುರವೂ ಸಲ್ಲ, ಆದ್ರಿಂದ ಅವರನ್ನು ದೂರ ಇಡುವುದು ಹೆಚ್ಚು ಕ್ಷೇಮ ಅಂತ ಭಾವಿಸಿದ್ರು ಕೂಡ ಅನಾವಶ್ಯಕವಾಗಿ, ಉದ್ದೇಶಪೂರ್ವಕವಾಗಿ ಆರ್ ಎಸ್ ಎಸ್ಸಿನ ಮೇಲೆ ದಾಳಿಯನ್ನು ಮಾಡ್ತಾ ಇರುವ ಈ ಕಾಂಗ್ರೆಸ್ಸಿನ ಕಪಿಚೇಷ್ಟೆ ಮಾಡುವಂಥ ಅಥವಾ ದೇಶದ ಒಂದು ಅಖಂಡತೆಯನ್ನು, ಭವ್ಯತೆಯನ್ನು, ದೇಶದ ಅಸ್ಮಿತೆಯನ್ನು, ಸನಾತನತೆಯನ್ನು ಸಂಪೂರ್ಣವಾಗಿ ರಕ್ಷಿಸುವ ಪಣತೊಟ್ಟಂಥ ಆರ್ ಎಸ್ ಎಸ್ಸಿನ ಮೇಲೆ ಇಲ್ಲ ಸಲ್ಲದ ಅವರ ಕ್ಯಾರೆಕ್ಟರೈಸೇಷನ್ ಮಾಡುವಂಥ ಮಟ್ಟಕ್ಕೆ ಈ ಕಾಂಗ್ರೆಸ್ಸಿನ ಪುಡಾರಿಗಳು, ಭ್ರಷ್ಟರು, ದ್ರೋಹಿಗಳು ಇಳೀತಾರೆ ಅಂತ ಆದರೆ ಆವಾಗಲೂ ನಾವು ಅದರ ವಿರುದ್ಧ ಧ್ವನಿ ಎತ್ತದೇ ಇದ್ದರೆ ಅದು ಆರ್ ಎಸ್ ಎಸ್ಸಿಗಷ್ಟೇ ಅಲ್ಲ, ಈ ದೇಶದ ಸಾತ್ವಿಕ ಪರಂಪರೆಗೆ ನಾವು ಮಾಡುವ ಅನ್ಯಾಯ.
ಆ ಕಾರಣಕ್ಕಾಗಿ ಬಿ ಕೆ ಹರಿಪ್ರಸಾದ್ ಇಡೀ ಒಟ್ಟು ರಾಜಕೀಯ ವ್ಯವಸ್ಥೆಯಲ್ಲೇ ಕಾಂಗ್ರೆಸ್ಸಿನಲ್ಲಿ ಭಿಕ್ಷಾಟನೆ ಮಾಡಿಕೊಂಡು ತಿರುಗಾಡುವಂಥ ವ್ಯಕ್ತಿ. ಎಲೆಕ್ಷನ್ ಎದುರಿಸುವಂಥ ತಾಕತ್ತಿಲ್ಲ, ಅಥವಾ ಇನ್ಯಾವುದೇ ರೀತಿಯಲ್ಲೂ ಸಾಮಾಜಿಕವಾಗಿ ಸಾಂಸ್ಕೃತಿಕವಾಗಿ ಏನು ಇವರ ಕೊಡುಗೆ ಅಂತಂದರೆ ಕೇವಲ ಕಾಂಗ್ರೆಸ್ಸಿನ ಹೈಕಮಾಂಡಿನ ಸೋನಿಯಾ ಗಾಂಧಿಯ ಇತ್ಯಾದಿ ಅವರ ಪಾದಪೂಜೆ ಮಾಡಿಕೊಂಡು ಅವರ ಒಟ್ಟಿಗೆ ಭಿಕ್ಷಾಂದೇಹಿ ಅಂತ ಹೇಳಿ ಅಧಿಕಾರವನ್ನು ಪಡ್ಕೊಂಡು ಅದನ್ನು ಅನುಭವಿಸ್ತಾ ಕಾಂಗ್ರೆಸ್ಸಿನ ಹೈಕಮಾಂಡಿಗೆ ಎಲ್ಲೋ ಒಂದು ಕಡೆ ಋಣ ತೀರಿಸುವ ಪ್ರಜ್ಞೆಗಾಗಿ ಇಲ್ಲ ಸಲ್ಲದ ಅಧ್ಯಯನ ಇಲ್ಲ, ಅವಲೋಕನ ಇಲ್ಲ, ಇತಿಹಾಸದ ಪ್ರಜ್ಞೆ ಮೊದಲಾಗೇ ಇಲ್ಲ. ಇಲ್ಲಿ ಲಾಡು ಮತ್ತು ಪ್ರಿಯಾಂಕಾ, ಕೇಂದ್ರದಲ್ಲಿ ಬಿ ಕೆ ಹರಿಪ್ರಸಾದ್ ಅವರ ಮಾತನ್ನ ಗಂಭೀರವಾಗಿ ತೆಗೆದುಕೊಳ್ಬೇಕಾದಂಥ ಯಾವ ಅಗತ್ಯವೂ ಇಲ್ಲ. ಆದರೆ ಕೆಲವು ಸಾರಿ ಆಯಕಟ್ಟಿನ ಜಾಗದಲ್ಲಿ ಅವರು ಒಂದು ಕ್ಯಾರೆಕ್ಟರೈಸೇಷನ್ ಮಾಡುವಂಥ, ಚಾರಿತ್ರಿಕವಾಗಿ ಚರಿತ್ರಹರಣ ಮಾಡುವಂಥ ಕೆಲಸ ಮಾಡಿದಾಗ ಅವರ ಮುಸುಡಿಗೆ ಎಕ್ಕಡದಲ್ಲಿ ಹೊಡೆಯುವ ಹಾಗೆ ಬಾರಿಸ್ಬೇಕಾಗತ್ತೆ, ಪ್ರತಿಕ್ರಿಯಿಸಬೇಕಾಗತ್ತೆ ಮತ್ತು ಸ್ಪಂದಿಸಬೇಕಾಗತ್ತೆ. ಆರ್ ಎಸ್ ಎಸ್ಸಿನ ಬಗ್ಗೆ ನೀವು ಮಾತಾಡಿ, ಆರ್ ಎಸ್ ಎಸ್ಸಿನ ಬಗ್ಗೆ ಕನ್ಸ್ಟ್ರಕ್ಟಿವ್ ಆಗಿ ಚರ್ಚೆ ಮಾಡಿ, ರಚನಾತ್ಮಕವಾದಂಥ ಒಂದು ಚರ್ಚೆ, ಸವಾಲು, ಸಂಧಾನವೋ ಅಥವಾ ಸಂಗ್ರಾಮವೋ ಯಾವುದಕ್ಕೂ ಆರ್ ಎಸ್ ಎಸ್ಸಿನ ಸಂಘಟನೆಯೂ ರೆಡಿ ಇದೆ. ಈ ದೇಶದ ಒಂದು ಪ್ರೇಮಿಗಳ ಬಹಳ ದೊಡ್ಡ ಗಣನ ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ತಥಾಕಥಿತವಾಗಿ, ನಿಮ್ಮ ಹಾಗೆ ಹಾರಿಕೆ ಉತ್ತರ ಅಲ್ಲ, ನಿಮ್ಮ ಹಾಗೆ ಯಾವುದೇ ಹಿಂದಿಲ್ಲ ಮುಂದಿಲ್ಲ ತಲೆ ಇಲ್ಲ ಬುಡ ಇಲ್ದೇನೆ ಮಾತಾಡುವಂಥದ್ದು ಬೇಕಾಗಿಲ್ಲ. ಇತಿಹಾಸದ ದೃಷ್ಟಿಕೋನವನ್ನು ಇಟ್ಕೊಂಡು, ಇತಿಹಾಸದ ಸಾಕ್ಷಿಗಳನ್ನು ಇಟ್ಕೊಂಡು, ವರ್ತಮಾನದ ಒಂದು ರೀತಿ ನೀತಿ ಮತ್ತು ಅವರ ಕೊಡುಗೆಯನ್ನು ಇಟ್ಕೊಂಡು ಈ ನೂರು ವರ್ಷದಲ್ಲಿ ಆರ್ ಎಸ್ ಎಸ್ ಏನನ್ನ ಮಾಡಿದೆ ಅನ್ನುವಂಥ ಇಡೀಯದಾದಂಥ ಒಂದು ಬ್ಲೂ ಪ್ರಿಂಟನ್ನು ಇಟ್ಕೊಂಡು ಮಾತಾಡುವ ತಾಕತ್ತು ಆರ್ ಎಸ್ ಎಸ್ ಅನ್ನ ಪ್ರೀತಿಸುವ ಪ್ರತಿಯೊಬ್ಬ ಗಣವೇಶಧಾರಿಗೂ ಇದೆ, ಅದರ ಆಚೆ ಇರುವಂಥ ಸಾಮಾಜಿಕರಿಗೂ ಇದೆ ಅನ್ನೋದನ್ನ ನಿಮಗೆ ಹೇಳಬೇಕಾಗಿದೆ. ಅವ್ರು ಹೇಳ್ತಾರೆ, ದೆಹಲಿಯಲ್ಲಿ ಕೂತ್ಕೊಂಡು ಆರ್ ಎಸ್ ಎಸ್ಸಿನ ಕಾರ್ಯಕರ್ತರು ಅಥವಾ ಆರ್ ಎಸ್ ಎಸ್ಸಿನವರು ಎಣ್ಣೆ ಕುಡ್ಕೊಂಡು, ಡಿ ಜೆ ಹಾಕ್ಕೊಂಡು, ಲಾಠಿ ಹಿಡ್ಕೊಂಡು ಗಣೇಶನ ವಿಸರ್ಜನೆಯಲ್ಲಿ ಪಾಲ್ಗೊಳ್ತಾರೆ. ಪಸ ಪಥಸಂಚಲನಕ್ಕೆ ಲಾಠಿ ಹಿಡ್ಕೊಂಡು ಯಾಕೆ ಮಾಡಬೇಕು? ಲಾಠಿ ರಹಿತವಾಗಿ ಪಥಸಂಚಲನ ಮಾಡ್ಲಿಕ್ಕೆ ಆಗುದಿಲ್ವೇ?
ಇವೆಲ್ಲ ಪ್ರಶ್ನೆಗಳನ್ನು ಕೇಳ್ತಾರೆ. ಕಾಂಗ್ರೆಸ್ಸಿನವರು ಯಾಕೆ ಗಾಂಧಿ ಟೊಪ್ಪಿ ಹಾಕ್ಕೋಬೇಕು ಅನ್ನುವ ಪ್ರಶ್ನೆ ಕೇಳಿದ ಹಾಗೆ, ಅಥವಾ ಕೇವಲ ಲಾಠಿಯನ್ನಷ್ಟೇ ಹಿಡ್ಕೊಂಡಿದ್ದಾರೆ, ಗನ್ ಹಿಡ್ದಿಲ್ಲ, ಚಾಕು ಚೂರಿ ಹಿಡ್ದಿಲ್ಲ, ಲವ್ ಜೆಹಾದ್ ಮಾಡಿಲ್ಲ, ಅಥವಾ ವಕ್ಫಿನ ಹೆಸರಲ್ಲಿ ಆಸ್ತಿಯನ್ನ ಕಂಡು ಕಂಡಂತ ಆಸ್ತಿಯನ್ನ ಕಬಳಿಸ್ತಿಲ್ಲ, ಈ ದೇಶದ ಸಂಸತ್ ಭವನಕ್ಕೆ ಬಾಂಬ್ ಇಟ್ಟಿಲ್ಲ, ಟ್ವೆಂಟಿ ಸಿಕ್ಸ್ ಬಾರ್ ಲೆವೆನ್ ಅನ್ನ ಮಾಡಲಿಲ್ಲ, ಮುಂಬೈಯಲ್ಲಿ ದಾಳಿ ಟ್ರೈನಿಗೆ ಬಾಂಬನ್ನು ಇಡಲಿಲ್ಲ, ಯಾವ ಕೆಲಸ ಮಾಡಿದ್ದಾರೆ ಆರ್ ಎಸ್ ಎಸ್ನವರು? ಇದೇ ಬಿ ಕೆ ಹರಿಪ್ರಸಾದ್ಗೆ ಒಂದು ಚಾಲೆಂಜ್ ಮಾಡ್ತೇನೆ. ಆರ್ ಎಸ್ ಎಸ್ಸಿನ ಕಾರ್ಯಕರ್ತ ಅಂತ ಹೇಳಿಕೊಳ್ಳುವ ಒಬ್ಬ ಗಣವೇಶಧಾರಿ ಕುಡ್ಕೊಂಡು ಯಾವುದಾದ್ರೂ ಪಥಸಂಚಲನದಲ್ಲೋ ಗಣೇಶನ ವಿಸರ್ಜನೆಯಲ್ಲೋ ಪಾಲ್ಗೊಂಡ ಒಂದೇ ಒಂದು ಸಾಕ್ಷ್ಯ ಸಮೇತ ಅವರು ಪ್ರಸ್ತುತಪಡಿಸಲಿ, ನಾವು ಯಾವುದೇ ರೀತಿಯ ಸವಾಲಿಗೂ ಪ್ರಶ್ನೆಗೂ ರೆಡಿ ಇದ್ದೇವೆ. ಆರ್ ಎಸ್ ಎಸ್ ಅಂದ್ರೆ ಏನಂತ ಭಾವಿಸಿದಿರಿ? ಆರ್ ಎಸ್ ಎಸ್ ಅನ್ನೋದು ಒಂದು ಸಂಸ್ಕೃತಿ, ಆರ್ ಎಸ್ ಎಸ್ ಅನ್ನೋದೊಂದು ಭಾವನೆ, ಆರ್ ಎಸ್ ಎಸ್ ಅನ್ನೋದೊಂದು ನಂಬಿಕೆ, ಆರ್ ಎಸ್ ಎಸ್ ಅನ್ನೋದು ಒಂದು ಸೇವೆ, ಆರ್ ಎಸ್ ಎಸ್ ಅನ್ನೋದು ಈ ದೇಶದ ಅಸ್ಮಿತೆಗೆ ಪರ್ಯಾಯವಾಗಿ ಒದಗುವ ಒಂದು ಬಹಳ ದೊಡ್ಡ ಸಂಘಟನೆ. ಆರ್ ಎಸ್ ಎಸ್ ಅಂತಂದ್ರೆ ಈ ದೇಶದ ಸನಾತನತೆಯ ಉಳಿವಿಗಾಗಿ ಟೊಂಕ ಕಟ್ಟಿದಂಥ ಒಂದು ಮಹಾನ್ ಅಭಿಯಾನ. ಆರ್ ಎಸ್ ಎಸ್ ಅಂತಂದ್ರೆ ಹಿಂದೂ ಬಹುಸಂಖ್ಯಾತರ ಮಾನ ಪ್ರಾಣ, ನಮ್ಮ ಹೆಣ್ಣುಮಕ್ಕಳ ಮೇಲೆ ಇನ್ನಿಲ್ಲದ ಅತ್ಯಾಚಾರ, ಇಂಥದ್ದೆಲ್ಲ ನಿರಂತರವಾಗಿ ನಡೀತಾ ಇದ್ದಾಗ ನೆಹರು ಇದ್ರು, ಗಾಂಧಿ ಇದ್ರು, ಎಲ್ಲರೂ ಇದ್ರು. ಆದರೆ ಯಾರೂ ಹಿಂದೂಗಳ ಪರವಾಗಿ ಒಂದು ಧ್ವನಿ ಎತ್ತುವಂಥ ಒಂದು ಧ್ವನಿಯೇ ಇರಲಿಲ್ಲ, ವ್ಯಕ್ತಿತ್ವವೇ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಇಡೀ ಹಿಂದೂ ಧರ್ಮದ ಮಹಿಳೆಯರ, ಅಬಲರ, ಅಸಹಾಯಕರ ಮಾನ ಪ್ರಾಣ ಮತ್ತು ಅವರ ಇಡೀಯದಾದಂಥ ಒಂದು ಸ್ವಾಭಿಮಾನವನ್ನು ರಕ್ಷಿಸಲಿಕ್ಕೆ ಟೊಂಕ ಕಟ್ಟದಂಥ ಈ ದೇಶದ ನೆಲದ ಹೊಕ್ಕುಳಿಂದ ಹುಟ್ಟಿದ ಒಂದು ಸ್ವಾಭಿಮಾನಿ ಸಂಘಟನೆ. ಈ ಸಂಘಟನೆ ಬಗ್ಗೆ ಇಲ್ಲ ಸಲ್ಲದ ಮಾತಾಡ್ತೀರಿ. ಯಾವ ಆರ್ ಎಸ್ ಎಸ್ ಗಣವೇಶಧಾರಿ ಹೆಂಡ ಕುಡ್ಕೊಂಡು ಬೀದಿಯಲ್ಲಿ ಪಥಸಂಚಲನ ಮಾಡಿದ್ದಾನೆ ತೋರಿಸ್ಬಿಡಿ ನೋಡೋಣ. ಅದೇ ನಿಮ್ಮ ಬ್ರದರ್ಸು ಲವ್ ಜೆಹಾದಿಗಳು, ಲ್ಯಾಂಡ್ ಜೆಹಾದಿಗಳು, ಈ ದೇಶದ ದ್ರೋಹ ಮಾಡುವವರು, ಈ ದೇಶದ ಸಂಸತ್ ಭವನಕ್ಕೆ ಬಾಂಬಿಡುವವರು, ಇಡೀ ಅವರ ಕತ್ತಿ ಜಳಪಿಸ್ತಾ ಮೆರವಣಿಗೆ ಮಾಡೋದನ್ನ ಎಷ್ಟು ಕೊಡ್ಬೇಕು ನಿಮಗೆ? ಕಣ್ಣು ಕಾಣೋದಿಲ್ಲ ನಿಮಗೆ? ಅದರ ಬಗ್ಗೆ ಮಾತಾಡಬೇಕು ಅಂತ ಅನಿಸೋದಿಲ್ಲ ನಿಮಗೆ? ಕುರಾನ್ ಇಟ್ಕೊಂಡು ಮೊಹಮ್ಮದ್ ಪೈಗಂಬರ್ ಅವರ ಸ್ಮರಣೆ ಮಾಡ್ತಾ ಅವರ ಮತದ ಒಂದು ಇಡೀಯದಾದಂಥ ಸತ್ವಶೀಲತೆಯಿಂದ ಮೆರವಣಿಗೆ ಮಾಡಿ, ಯಾಕೆ ಚಾಕು ಚೂರಿ ಹಿಡ್ಕೊಂಡು ಮೆರವಣಿಗೆ ಮಾಡ್ತೀರಿ? ಯಾಕೆ ನೀವು ಹಿಂಸಾಚಾರ ಮಾಡ್ತೀರಿ? ಯಾಕೆ ದೇಶದ್ರೋಹ ಮಾಡ್ತೀರಿ? ಈ ದೇಶದ ನೆಲದಲ್ಲೇ ನಿಂತು ಊಟ ಮಾಡಿ ಬದುಕಿ ಬಾಳಿ ಈ ದೇಶದಲ್ಲೇ ಜೀವನವನ್ನು ಕಟ್ಟಿಯೂ ಕೂಡ ಪಾಕಿಸ್ತಾನದ ಬಗ್ಗೆ ಜಿಂದಾಬಾದ್ ಅಂತ ಯಾಕೆ ಹೇಳ್ತೀರಿ? ಇದೇ ನಿಮ್ಮ ಕಾಂಗ್ರೆಸ್ಸಿನ ನಾಯಕ ವಿಧಾನಸೌಧದ ಪಡಸಾಲೆಯಲ್ಲ, ವಿಧಾನಸೌಧದ ಗರ್ಭದಲ್ಲಿ ನಿಂತು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳಿದ್ರಲ್ಲ, ಏನ್ ಕತೆಗಾದ್ರಾಗ? ಎಲ್ಲೋಗಿತ್ತು ಆವಾಗ ನಿಮ್ಮ ನಾಲಿಗೆ? ಬಿದ್ದೋಗಿತ್ತೇನು? ಅಥವಾ ಗಣವೇಷಧಾರಿಗರು ಕುಡ್ಕೊಂಡು ಓಲಾಡ್ತಾರೆ ಹಾಗೆ ಹೇಗೆ ಅಂತ ಹೇಳ್ತೀರಲ್ಲ, ನೀವೇನಾದ್ರೂ ಅದನ್ನ ಸೇವಿಸ್ಕೊಂಡು ಅವತ್ತು ಮತ್ತಿನಲ್ಲಿದ್ದೀರಾ? ಯಾಕೆ ಪ್ರತಿಕ್ರಿಯಿಸ್ಲಿಲ್ಲ ಆಗ? ಯಾಕೆ ನಿಷೇಧಿಸ್ಲಿಲ್ಲ ಅವರನ್ನ? ಯಾಕೆ ಅವರನ್ನು ಬಹಿಷ್ಕರಿಸಲಿಲ್ಲ? ಯಾಕೆ ಅವರ ಮೇಲೆ ಕ್ರಮ ತೆಗೆದುಕೊಳ್ಳಿಲ್ಲ? ಇಂಥ ಪುಂಡು ಪೋಖರಿಗಳು, ದೇಶದ್ರೋಹಿಗಳು, ಪ ಪಟಿಂಗರು, ರೌಡಿಗಳು, ಜೆಹಾದಿಗಳು, ಇಂಥವರೆಲ್ಲ ನಿಮಗೆ ಸೋದರ ಸಂಬಂಧಿಗಳು. ಇದೇ ನೀವು ಲಷ್ಕರ್ ಎ ತೊಯ್ಬಾನೋ ಅಥವಾ ಜೈಷೆ ಮೊಹಮ್ಮದೋ ಬಂದು ಇವತ್ತು ಒಂದು ದೊಡ್ಡ I love Mohammed ಅಂತ ಬೇಕಾದ್ರೆ ಒಂದು ಮೆರವಣಿಗೆ ಮಾಡಿದ್ರೆ ಅವರ ಒಟ್ಟಿಗೆ ಪರ್ಮಿಷನ್ ಕೊಡುವುದಷ್ಟೇ ಅಲ್ಲ, ಸರ್ಕಾರದ ಹಣವನ್ನು ಕೊಡ್ತೀರಿ, ನಮ್ಮ ಸರ್ಕಾರದ ಅಧಿಕಾರಿಗಳ ಪಡೆಯನ್ನು ನಿಜೋ ನಿಯೋಜಿಸ್ತೀರಿ ನೀವು ಅವರ ರಕ್ಷಣೆಗೆ. ನಮಗೆ ಗೊತ್ತಿಲ್ಲ ಅಂತ ಭಾವಿಸಬೇಡಿ. ಬನ್ನಿ, ನಿಮಗೆ ತಾಕತ್ತಿದ್ರೆ ಪ್ರಿಯಾಂಕ ಖರ್ಗೆ ಅವರಿಂದ ಹಿಡಿದು ನಿಮ್ಮಿಂದ ಹಿಡಿದು ಪ್ರತಿಯೊಬ್ಬ ಕಾಂಗ್ರೆಸ್ಸಿಗರು ಸಾರ್ವಜನಿಕ ವೇದಿಕೆಗೆ ಬನ್ನಿ. ನೂರು ವರ್ಷದಲ್ಲಿ ಈ ಆರ್ ಎಸ್ ಎಸ್ ಅದರ ಸಂಘಟನಾತ್ಮಕ ಶಕ್ತಿ, ಅದರ ಆತ್ಮನಿರ್ಭರತೆ, ಈ ದೇಶಕ್ಕೆ ಕೊಟ್ಟಂತ ಕೊಡುಗೆ ಏನು, ಮಾಡಿದ ಸೇವೆ ಏನು, ಅದು ಈ ನೆಲಕ್ಕಾಗಿ ಒಂದು ತ್ಯಾಗ ಮಾಡಿದ ತ್ಯಾಗ ಏನು, ಇವೆಲ್ಲವನ್ನ ಪಟ್ಟಿ ಮಾಡಿ ನಿಮ್ಮೊಟ್ಟಿಗೆ ಮಾತಾಡ್ತೇವೆ. ಬನ್ನಿ. ನೀವು ನೂರ ಮೂವತ್ತಾರು ರೀತಿಯ ವರ್ಷದ ಇತಿಹಾಸ ಹೊಂದಿದ್ರಲ್ಲ ಕಾಂಗ್ರೆಸ್ಸಿಗರು, ನೀವು ಕಡಿದು ಕಟ್ಟಿದ್ದೇನು ಅನ್ನೋದನ್ನು ಬಿಚ್ಚಿಡೋಣ ಬನ್ನಿ. ಬ್ರಿಟಿಷರ ಬೂಟು ನೆಕ್ಕಿದ್ಯಾರು? ಬ್ರಿಟಿಷ್ ಮಹಿಳೆಯೊಟ್ಟಿಗೆ ಲೈಂಗಿಕ ಸಂಬಂಧವನ್ನ ಇಟ್ಕೊಂಡು ಈ ದೇಶದ ಭವಿಷ್ಯವನ್ನ ಬರ್ಬಾದ್ ಮಾಡಿದ್ಯಾರು?
ಅಧಿಕಾರಕ್ಕಾಗಿ ಇಡೀಯದಾಗಿ ಮೊಟ್ಟ ಮೊದಲ ಪ್ರಥಮ ಪ್ರಧಾನಿಯ ಅಭ್ಯರ್ಥಿ ಯಾರು ಅಂತ ಮತ ಚಲಾವಣೆಯಾದಾಗ ಅಲ್ಲಿ ಮತ ಚೋರಿ ಮಾಡಿದ್ಯಾರು, ಆ ಮತಗಟ್ಟೆಯಲ್ಲಿ ಆದ ಅನ್ಯಾಯ ಏನು, ನೆಹರು ಹೇಗೆ ಮುಖ್ಯ ಪ್ರಧಾನಿ ಆದರು, ಎಲ್ಲಿ ಅವರಿಗೆ ಬಹುಮತ ಇತ್ತು, ಇವೆಲ್ಲ ಮಾತಾಡೋಣ ಬನ್ನಿ. ನೀವು ಆರೋಪಿಸುವ ಪ್ರತಿಯೊಂದಕ್ಕೂ ಈ ದೇಶದ ನೆಲದಲ್ಲಿ ಬದುಕಿದ ಪ್ರತಿಯೊಬ್ಬ ದೇಶಪ್ರೇಮಿಯಲ್ಲೂ ಉತ್ತರ ಇದೆ. ಆರ್ ಎಸ್ ಎಸ್ಸಿನ ಬಗ್ಗೆ ಸೈದ್ಧಾಂತಿಕವಾಗಿಯೋ ಇನ್ನೊಂದೋ ಮಗದೊಂದೋ ಏನು ಬೇಕಾದರೂ ಮಾಡಿ ಮಾತಾಡಿ, ಆದರೆ ಆರ್ ಎಸ್ ಎಸ್ಸಿನ ಚಾರಿತ್ರ್ಯದ ಬಗ್ಗೆ ಮಾತಾಡಿದರೆ ನಾಲಿಗೆ ಕತ್ತರಿಸ್ತಾರೆ ಈ ದೇಶದ ಜನ. ನೆನಪಿಡಿ. ಏನಂತ ಭಾವಿಸಿದಿರಿ? ನಿಮಗೆ ತಾಕತ್ತಿದ್ರೆ ಆರ್ ಎಸ್ ಎಸ್ ಬಗ್ಗೆ ಮಾತಾಡ್ತೀರಿ, ಹಿಂದುತ್ವದ ಬಗ್ಗೆ ಮಾತಾಡ್ತೀರಿ, ರಾಮಕೃಷ್ಣರ ಬಗ್ಗೆ ಮಾತಾಡ್ತೀರಿ, ಗೀತೆಯ ಬಗ್ಗೆ ಮಾತಾಡ್ತೀರಿ, ಎಲ್ಲದರ ಬಗ್ಗೆ ಮಾತಾಡ್ತೀರಲ್ಲ. ಕುರಾನ್ ಬಗ್ಗೆ ಮಾತಾಡಿ ಮತ್ತು ಬೈಬಲ್ ಬಗ್ಗೆ ಮಾತಾಡಿ ನೋಡೋಣ, ಯೇಸು ಕ್ರಿಸ್ತರ ಬಗ್ಗೆ ಮಾತಾಡಿ, ಮಹಮ್ಮದ್ ಪೈಗಂಬರ ಬಗ್ಗೆ ಮಾತಾಡಿ ನೋಡೋಣ. ತಾಕತ್ತಿದೆಯಾ ನಿಮಗೆ? ವೋಟ್ ಬ್ಯಾಂಕಿಗಾಗಿ ಅವರ ಪಾದವನ್ನು ನೆಕ್ತೀರಿ. ಈ ದೇಶದ ದ್ರೋಹಿಗ ಬಗ್ಗೆ ಬಗೆಯುವಂಥ ಜೆಹಾದಿಗಳೊಟ್ಟಿಗೆ ಸಂಬಂಧ ಬೆಳೆಸ್ತೀರಿ, ಅವರೊಟ್ಟಿಗೆ ಇಡೀ ದೇಶದ ರಾಜಕೀಯ ಮತ್ತು ಸಾಮಾಜಿಕ ಚರಿತ್ರೆಯನ್ನು ಬದಲಾಯಿಸಲಿಕ್ಕೆ ಕೂಟವನ್ನು ಕಟ್ತೀರಿ, ಷಡ್ಯಂತ್ರ ಮಾಡ್ತೀರಿ. ಭ್ರಷ್ಟಾಚಾರಿಗಳು ನೀವು, ದೇಶದ್ರೋಹಿಗಳು ನೀವು. ಇಡೀ ಭಾರತ ಮಾತೆಯ ಇಡೀಯದಾದಂಥ ಮಾತೆ ಅನ್ನುವಂಥ ಒಂದು ಪ್ರಜ್ಞೆ ಇಲ್ದೇನೆ ಆ ಮಾತೆಯ ಮೇಲೆ ನಿರಂತರ ಅತ್ಯಾಚಾರ ಮಾಡಿದಂಥ ಎಪ್ಪತ್ತೆಂಟು ವರ್ಷ ಅಲ್ಲ ಐವತ್ತಾರು ವರ್ಷಕ್ಕೂ ಹೆಚ್ಚು ಅಧಿಕಾರ ಮಾಡಿದಂಥ ಫಟಿಂಗರ್ ನೀವು, ಮಾತ್ರ ದ್ರೋಹಿಗಳು ನೀವು. ನಿಮ್ಮಂಥವರಿಂದ ಆರ್ ಎಸ್ ಎಸ್ಸಿನ ಚಾರಿತ್ರ್ಯದ ಬಗ್ಗೆ ಪಾಠ ಮಾಡಿಸ್ಕೋಬೇಕು ನಾವು. ಲಾಠಿ ಹಿಡ್ಕೊಂಡು ಯಾಕೆ ಪಥಸಂಚಲನ ಮಾಡ್ತೀರಿ ಅಂತ ಕೇಳುವ ನೀವು, ನಿಮ್ಮ ಬ್ರದರ್ಹುಡ್ಗಳು ಚಾಕು ಚೂರಿ ಕತ್ತಿ ಜಳಪಿಸಿ ಶಿವಮೊಗ್ಗದಲ್ಲಿ, ಕೋಲಾರದಲ್ಲಿ, ಹುಬ್ಬಳ್ಳಿಯಲ್ಲಿ ಎಲ್ಲೆಲ್ಲಿ ಬೇಕು ಫುಟೇಜನ್ನು ಕೊಡ್ಬೇಕು ನಿಮಗೆ. ಕೋಲಾರದಲ್ಲಿ ಹೆಬ್ಬಾಗಲಿಗೆನೆ ತೂಗ ಹಾಕಿದ್ರಲ್ಲ ಕತ್ತಿಗಳನ್ನು, ನಿಮ್ಮದೇ ಸರ್ಕಾರ ಇತ್ತಲ್ಲ, ಏನು ಕಡ್ದು ಕಟ್ಟಾಕಿದ್ರಿ? ಪ್ರಶ್ನೆ ಮಾಡಬೇಕಲ್ಲ ನಾವು. ಒಂದೇ ಒಂದು ಉದಾಹರಣೆ, ಆರ್ ಎಸ್ ಎಸ್ ಏನು, ಆ ಸಂಘಟನೆ ಏನು, ಅದು ಸಮಾಜಕ್ಕೆ ಸಂಸ್ಕೃತಿಗೆ ಕೊಟ್ಟ ಕೊಡುಗೆ ಏನು, ಇದರ ಬಗ್ಗೆ ನಿಮಗೆ ಸಾವಿರ ಲಕ್ಷ ಉದಾಹರಣೆಗಳನ್ನು ಕೊಡ್ತೇವೆ. ಅದರಲ್ಲಿ ಒಂದು ಉದಾಹರಣೆಯನ್ನು ನಿಮಗೆ ಇವತ್ತು ಹೇಳಬೇಕು ನಾನು. ಏನು ಅಂತಂದ್ರೆ, ಕಾಡುಗಳ್ಳ ವೀರಪ್ಪನನ್ನ ಎಸ್ ಡಿ ಎಫ್ ಪಡೆ ಕೊಂದು ಕಳೆಯಿತು, ಒಬ್ಬ ದಂತಚೋರನ ಯುಗ ಅಂತ್ಯ ಆಯಿತು. ಆದರೆ ಅವಳ ಮಗಳೊಬ್ಬಳಿದ್ದು ಇಂದಿರಾ ಅಂತ. ಆ ಮಗಳು ಒಬ್ಬ ದಂತಚೋರನ, ಕಳ್ಳನ, ದರೋಡೆಕೋರನ, ಕೊಲೆಗಾರನ, ರಕ್ತ ಪಿಪಾಸು ವೀರಪ್ಪನ ಮಗಳು ಅನ್ನುವಂಥ ಸಾಮಾಜಿಕ ಬಹಿಷ್ಕಾರ ಇದ್ದಂಥ ಹೊತ್ತಿನಲ್ಲಿ ಆರ್ ಎಸ್ ಎಸ್ ವೀರಪ್ಪನ ಮಗಳನ್ನ ಬೆನ್ನಿಗೆ ನಿಂತಿತು. ಅವಳನ್ನ, ಅವಳ ಶಿಕ್ಷಣದ ಪ್ರತಿಯೊಂದು ಜವಾಬ್ದಾರಿಯನ್ನು ಆರ್ ಎಸ್ ಎಸ್ ವಹಿಸಿಕೊಂಡಿತು. ಇವತ್ತು ಇದೇ ಕಾಡುಗಳ ವೀರಪ್ಪನ್ ಅವಳ ಅವನ ಮಗಳು ಒಬ್ಬ ಲಾಯರ್ ಆಗಿ, ವಕೀಲೆಯಾಗಿ ಇವತ್ತು ಅತ್ಯಂತ ಸಮೃದ್ಧವಾಗಿ ಸಮಾಜವನ್ನು ಎದುರಿಸ್ತಾ ಇದ್ದಾಳೆ, ಸಮೃದ್ಧವಾಗಿ ಇವತ್ತು ವಕೀಲಿಕೆ ಮಾಡ್ತಾ ಇದ್ದಾಳೆ. ಅಪ್ಪನ ಎಲ್ಲ ಆ ಕೊಳೆ ಕಳೆ, ಅದರ ಹೊಲಸು, ಅದರ ಬೋಜ, ಅದರ ಬ್ಯಾಗೇಜು ಎಲ್ಲವನ್ನ ಕಳ್ಕೊಂಡು ಇವತ್ತೊಂದು ಸುಸಂಸ್ಕೃತ, ಸಭ್ಯ ಮತ್ತು ಸಮಾಜಮುಖಿಯಾಗಿ ಇವತ್ತು ತನ್ನ ಕಾಲ ಮೇಲೆ ತಾನು ಸ್ವತಂತ್ರವಾಗಿ ಇವತ್ತು ಬದುಕುವಂಥ ಬದುಕನ್ನ ಬದುಕ್ತಾ ಇದ್ರೆ ಅದು ಆರ್ ಎಸ್ ಎಸ್ಸಿನ ಕೊಡುಗೆ. ನೆನಪಿಡ್ಬೇಕು ನೀವು. ಆರ್ ಎಸ್ ಎಸ್ಸಿನ ಕೊಡುಗೆ ಏನು ಅಂತ ಕೇಳ್ತೀರಿ. ಆರ್ ಎಸ್ ಎಸ್ಗೆ ಬರುವ ಹಣ ಎಲ್ಲಿಂದ ಅಂತ ಕೇಳ್ತೀರಿ. ಇಡೀ ವಿಶ್ವದಲ್ಲೇ ಆರ್ ಎಸ್ ಎಸ್ ಅನ್ನ ಯಾರೆಲ್ಲ ಹಿಂದೂ ಧರ್ಮವನ್ನ ಪ್ರೀತಿಸ್ತಾರೋ, ಯಾರೆಲ್ಲ ಭರತ ಭೂಮಿಯನ್ನ ಪ್ರೀತಿಸ್ತಾರೋ, ಯಾರೆಲ್ಲ ಸನಾತನ ಧರ್ಮವನ್ನ ಪ್ರೀತಿಸ್ತಾರೋ, ಯಾರೆಲ್ಲ ಭಾರತದ ಅಸ್ಮಿತೆಯನ್ನ ಪ್ರೀತಿಸ್ತಾರೋ ಅವರೆಲ್ಲರೂ ಆರ್ ಎಸ್ ಎಸ್ಗೆ ಹಣವೇನ್ರಿ, ರಕ್ತವನ್ನೇ ಕೊಡ್ತಾರೆ, ಜೀವವನ್ನು ಕೊಡ್ತಾರೆ. ನೀವು ಇದೇ ಕಾಂಗ್ರೆಸ್ಸಿಗರು ಇಲ್ಲಿಯ S D P I, P F I ಇಲ್ಲಿ ಕೂತ್ಕೊಂಡು ನಮ್ಮ ದೇಶದ ಅನ್ನ ತಿಂದು ನಮ್ಮ ದೇಶಕ್ಕೆ ದ್ರೋಹ ಮಾಡುವ ಎಷ್ಟು ಸಂಘಟನೆಗಳಿದೆ, ಆ ಸಂಘಟನೆಗಳಿಗೆ ಎಲ್ಲಿಂದ ಹಣ ಬರ್ತದೆ ಅಂತ ಇವತ್ತಿನವರೆಗಾದ್ರೂ ಕೇಳಿದ್ರೆ ನೀವು? ಅದರ ಲೆಕ್ಕಾಚಾರ ತೆಗೆದಿದ್ರೇನು? ಬಾಂಗ್ಲಾ ನುಸುಳುಕೋರರಿಗೆ ಏನು ಬೇಕಾದರೂ ಸೌಲಭ್ಯ ಕೊಡ್ತೀರಿ, ಆಧಾರ್ ಕಾರ್ಡ್ ಕೊಡ್ತೀರಿ, ವೋಟರ್ I D ಕೊಡ್ತೀರಿ. ಯಾಕೆಂತಂದ್ರೆ ಅವರು ನಿಮಗೆ ವೋಟ್ ಬ್ಯಾಂಕ್. ಕೊಲೆ ಮಾಡ್ತಾರೆ, ದರೋಡೆ ಮಾಡ್ತಾರೆ, ನಿಮಿಷ ನಿಮಿಷ ಅತ್ಯಾಚಾರ ಮಾಡ್ತಾರೆ, ದೇಶದ್ರೋಹಿಯಾಗಿ ಕೆಲಸ ಮಾಡ್ತಾರೆ, ಸ್ಲೀಪರ್ ಸೆಲ್ ಆಗಿ ಕೆಲಸ ಮಾಡ್ತಾರೆ, ದೇಶದ ಹೊರಗಿನ ಮತ್ತು ಒಳಗಿನ ಭಯೋತ್ಪಾದಕರೊಟ್ಟಿಗೆ ಕೈ ಜೋಡಿಸ್ತಾರೆ, ಕುಕ್ಕರ್ ಬಾಂಬ್ ಇಟ್ಕೊಂಡು ಬರ್ತಾರೆ. ಅಂಥವರೊಟ್ಟಿಗೆ ನಿಮ್ಮದು ಸ್ನೇಹ, ಸಂಬಂಧ, ನೆಂಟಸ್ತಿಕೆ.
ಅವ್ರಿಗೆ ಕೇಳ್ತಾ ಇಲ್ಲ ನೀವು ಎಲ್ಲಿಂದ ಹಣ ಬಂತು ಅಂತ, ಅದು ಬೇಡ. ಇದೇ ನಿಮ್ಮ ರಮೇಶ್ ಕುಮಾರ್ ಮಾಜಿ ಸಭಾಪತಿಗಳು ಏನ್ ಹೇಳಿದ್ರು? ನಾವಿವತ್ತು ಕಾಂಗ್ರೆಸ್ ಹೈಕಮಾಂಡಿಗೆ ತಲೆಬಾಗಬೇಕ್ರಿ, ಋಣ ಬಾಧೆರ್ರಿ, ತಲೆ ತಲಾಂತರಗಾಗುವಷ್ಟು ಚಮಚ ಹಿಡ್ಕೊಂಡು ಬಂದಿದ್ದೆವು, ಸ್ಕೂಟ್ರ್ ಹಿಡ್ಕೊಂಡು ಬಂದಿದ್ದೆವು, ಬರಿಗಾಲಲ್ಲಿ ಬಂದಿದ್ದೆವು. ಇವತ್ತು ಕೋಟಿ ಕೋಟಿ ಕಾರುಗಳಲ್ಲಿ ಬಂಗ್ಲೆಗಳಲ್ಲಿ ಬದುಕ್ತಾ ಇದ್ದೇವೆ. ನಾಲ್ಕು ಐದು ತಲೆಮಾರಿಗಾಗುವಷ್ಟು ಬಾಚಿ ದೋಚಿ ನಾವು ಸಂಗ್ರಹಿಸಿಟ್ಕೊಂಡಿದ್ದೇವೆ. ಅದಕ್ಕೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡಿನ ಆಶೀರ್ವಾದ, ಕೃಪೆಯೇ ಕಾರಣ. ನಾವು ಕೇಳಬೇಕಲ್ಲ ಈಗ, ಎಲ್ಲಿಂದ ಬಂತು ನಿಮ್ಮ ಹಣ ಮೂಲ ಅಂತ. ಅದಕ್ಕೆ ನಿಮ್ಮದೇ ಪಕ್ಷದ ರಮೇಶ್ ಕುಮಾರ್ ಅವರೇ ಸಮರ್ಥವಾಗಿ ಉತ್ತರ ಕೊಟ್ಟಿದ್ದಾರೆ. ಇದೇ ಪ್ರಿಯಾಂಕ್ ಖರ್ಗೆ ಎಲ್ಲಿಂದ ಬಂತು ಆರ್ ಎಸ್ ಎಸ್ಗೆ ಹಣ ಅಂತ ಕೇಳಿದ್ರಲ್ಲ, ನಿಮಗೆ, ನಿಮ್ಮ ಅಪ್ಪನಿಗೆ, ನಿಮ್ಮ ಕಾಂದಾನಿಗೆ ಎಲ್ಲಿಂದ ಬಂತು ಆಸ್ತಿ ಹಣ? ಲಿಸ್ಟ್ ಕೊಡ್ಬೇಕೇನು? ಎಲ್ಲೆಲ್ಲಿ ಎಷ್ಟೆಷ್ಟು ಇವತ್ತಿನ ಬೆಲೆ ಬಾಳುವ ಈ ದಿನಗಳ ಒಟ್ಟು ನಿಮ್ಮ ಸ್ವತ್ತಿನ ಮೌಲ್ಯ ಏನು ಕೊಡ್ಬೇಕೇನು? ಗಂಟೆಗಟ್ಟಲೆ ಮಾತಾಡುವಷ್ಟು ಇದೆ ಆ ವಿಷಯದಲ್ಲಿ. ಕೇಳೋಣ, ಎಲ್ಲಿಂದ ಬಂತು, ಎಲ್ಲಿಂದ ಹೊಡೆದ್ರಿ ಅಂತ ಹಡಬೆ ಹಣ, ಅಂತ ಸಾರ್ವಜನಿಕರ ಆಸ್ತಿಯನ್ನ ದೋಚಿದ್ದೋ, ಜನರ ರಕ್ತ ಹೀರಿ ಹಣ ಮಾಡಿದ್ದೋ, ರಾಜಕೀಯ ಅಧಿಕಾರದ ಮೂಲಕ ಈ ದೇಶದ ಸಂಪತ್ತನ್ನ ಕೊಳ್ಳೆ ಹೊಡೆದದ್ದು ಆರ್ ಎಸ್ ಎಸ್ಸಿನ ಹಣ ಅಲ್ಲ, ನೆನಪಿಡಿ. ಆರ್ ಎಸ್ ಎಸ್ಸಿಗೆ ಬರ್ತಾ ಇರುವಂಥದ್ದು ಈ ದೇಶವನ್ನ, ಈ ನೆಲವನ್ನ, ಈ ಸಂಸ್ಕೃತಿಯನ್ನ ಪ್ರೀತಿಸುವ ಒಬ್ಬೊಬ್ಬರ ಒಂದೊಂದು ಬಿಡಿಗಾಸದು ಹನಿಗೂಡಿ ಹಳ್ಳ, ಬಿಂದು ಸಿಂಧುವಾದ ಕಥೆ ಅದು, ನೆನಪಿಡಿ. ಈ ನೂರು ವರ್ಷದ ಇತಿಹಾಸದಲ್ಲಿ ಆರ್ ಎಸ್ ಎಸ್ ಒಂದು ದಿನ, ಒಂದು ಕ್ಷಣ ಈ ಸಮಾಜಕ್ಕೆ, ಈ ದೇಶಕ್ಕೆ, ಈ ಸಂಸ್ಕೃತಿಗೆ, ಈ ನೆಲಕ್ಕೆ ದ್ರೋಹ ಮಾಡಿದಂಥ ಒಂದು ಘಟನೆ ಇದ್ರೆ ತೋರಿಸ್ಕೊಡಿ ಹರಿಪ್ರಸಾದ್ ಅವರೇ, ನೋಡೇ ಬಿಡೋಣ. ನಿಮ್ಮ ಕಾಂಗ್ರೆಸ್ ಈ ದೇಶಕ್ಕೆ ಏನು ದ್ರೋಹ ಮಾಡಿದೆ ಅನ್ನೋದನ್ನ ಸೋಷಿಯಲ್ ಮೀಡಿಯಾ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಪಟಿಂಗತನಕ್ಕೂ ಒಂದು ಮಿತಿ ಇರಬೇಕು, ಹೊಲಸು ನಾಲಿಗೆಯನ್ನು ಬಳಸಲಿಕ್ಕೂ ಒಂದು ಮಿತಿ ಇರಬೇಕು. ನಿಮ್ಮ ಕಾಲುಬುಡಕ್ಕೆ ಇಡೀ ಚರಿತ್ರೆ ಕೊಳೆತು ಬಿದ್ದಿದೆ. ಈ ದೇಶದ ಸಂಸ್ಕೃತಿಗಾಗಿ ಜೀವವನ್ನ, ಭಾವವನ್ನ ಕಂಪ್ಲೀಟ್ ಆಗಿ ಪಣಕ್ಕಿಟ್ಟು ತನ್ನ ಸಂಸಾರ ಅಂತಿಲ್ಲ, ತನ್ನ ಸಂಬಂಧ ಅಂತಿಲ್ಲ, ತನ್ನ ಕುಟುಂಬ ಅಂತಿಲ್ಲ, ಅದೆಲ್ಲವನ್ನ ತ್ಯಾಗ ಮಾಡಿ ಸಮಾಜಕ್ಕಾಗಿ ತೆತ್ತುಕೊಂಡಂತ ಒಂದು ಮಹಾನ್ ಸಂಘಟನೆ ಆರ್ ಎಸ್ ಎಸ್. ಅದರ ಬಗ್ಗೆ ಮಾತಾಡ್ತೀರಿ, ನಿಮ್ಗೆ ಅನ್ನ ಹುಟ್ಟುತ್ತದನ್ರಿ?
ದರಿದ್ರತನಕ್ಕೆ ಒಂದು ಮಿತಿ ಬೇಡವಾ? ಬನ್ನಿ ಸಾರ್ವಜನಿಕವಾಗಿ ಸಂವಾದಕ್ಕೆ ಮಾತಾಡೋಣ, ಬನ್ನಿ ಪ್ರಶ್ನೆ ಮಾಡಿ. ಪ್ರಶ್ನೆ ಮಾಡುವುದು ತಪ್ಪಲ್ಲ, ಸಾಂವಿಧಾನಿಕ ಹಕ್ಕು. ಆದರೆ ಎಂತೆಂಥ ಪ್ರಶ್ನೆಗಳನ್ನು ಮಾಡಬೇಕು ಮತ್ತು ಎಂತೆಂಥ ಪ್ರಶ್ನೆಗಳನ್ನು ಯಾರು ಮಾಡ್ತಾರೆ ಅನ್ನೋದು ಅವರ ವ್ಯಕ್ತಿತ್ವ ಮತ್ತು ಅವರ ಚಾರಿತ್ರ್ಯಕ್ಕೆ ಅದು ಬಿಟ್ಟ ವಿಚಾರ ಅಷ್ಟೇ ಅಲ್ಲ, ಅದು ಅವರ ಪ್ರದರ್ಶನ ಕೂಡ ಆಗುತ್ತೆ. ನೆನಪಿಡಿ, ಆರ್ ಎಸ್ ಎಸ್ ಅನ್ನು ಮುಟ್ಟಿದ್ರಲ್ಲ, ಅದರ ಪರಿಣಾಮ ಕಾಂಗ್ರೆಸ್ಸಿಗೆ ಎಷ್ಟು ದುಬಾರಿ ಆಗತ್ತೆ, ಭವಿಷ್ಯದಲ್ಲಿ ಎಂಥ ಕೆಟ್ಟ ಕ್ಷಣಗಳನ್ನು ನೀವು ಎದುರಿಸಬೇಕಾಗತ್ತೆ ಅನ್ನೋದನ್ನ ಪ್ರತಿ ಹಂತದಲ್ಲೂ ನೀವು ಅನುಭವಿಸ್ತೀರಿ. ನೆನಪಿಡಿ, ಇದು ಮೊದಲಿನ ಭಾರತ ಅಲ್ಲ, ಓಲ್ಡ್ ಇಂಡಿಯಾ ಅಲ್ಲ, ಇದು ನ್ಯೂ ಇಂಡಿಯಾ, ಆತ್ಮನಿರ್ಭರ ಭಾರತ, ಮೋದಿ ಭಾರತ, ಬಹುಸಂಖ್ಯಾತರು ಎಚ್ಚೆತ್ತ ಭಾರತ ಇದು. ನಿಮ್ಮ ಹೆಡೆಮುರಿ ಕಟ್ಟಲಿಕ್ಕೆ ಎಲ್ಲ ಸಿದ್ಧತೆಗಳು ಆಗಿದ್ದಾವೆ. ದೀಪ ಆರುವಾಗ ಉಜ್ವಲವಾಗಿ ಉರಿತದಂತೆ, ಆ ಥರದ ಕಥೆ ನಿಮ್ಮದು. ನೆನಪಿಡಿ, ಆರ್ ಎಸ್ ಎಸ್ ಅನ್ನು ಮುಟ್ಟಿದ್ರಲ್ಲ, ಅದು ಯಾವ ರೀತಿ ನಿಮಗದು ಪ್ರತಿಕ್ರಿಯಿಸ್ತದೆ ಮತ್ತು ಯಾವ ರೀತಿ ನಿಮ್ಮನ್ನ ಹೆಡೆಮುರಿ ಕಟ್ತದೆ ಮತ್ತು ಯಾವ ರೀತಿ ನಿಮ್ಮನ್ನ ಮುಕ್ತಗೊಳಿಸ್ತದೆ ಈ ನೆಲದಿಂದ ಅನ್ನೋದನ್ನ ಕಾಲವೇ ನಿರ್ಧರಿಸ್ತದೆ. ಅದು ಹೆಚ್ಚು ಕಾಲ ಇಲ್ಲ, ನೆನಪಿಡಿ. ನಮಸ್ತೆ.